ಉತ್ತರ ಪ್ರದೇಶದ 9 ಲೋಕಸಭಾ ಸ್ಥಾನಗಳಲ್ಲಿ 5 ಸ್ಥಾನಗಳನ್ನು bjp ಕಳೆದುಕೊಂಡಿದೆ, ಸೋಲನ್ನಪ್ಪಿದೆ. ರಾಮನನ್ನೇ ತರ್ತೇವೆ ಅಂತ ಹೊರಟಿದ್ದಂಥ bjpಗೆ ಅಯೋಧ್ಯೆ ಜನ ಪಾಠ ಕಲಿಸ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ಗೆಲುವು ಕಂಡಿದ್ದಾರೆ. ಫೈಜಾಬಾದ್, ಸುಲ್ತಾನ್ಪುರ್, ಬಸ್ತಿ ಸೇರಿದಂತೆ 5 ಕ್ಷೇತ್ರಗಳಲ್ಲಿ bjp ಹೀನಾಯವಾಗಿ ಸೋಲನ್ನು ಕಂಡಿದೆ. ಎಲ್ಲಿ ರಾಮನ ಜನ್ಮಭೂಮಿ ಇದೆಯೋ ಅಲ್ಲಿ bjp ಬಹಳ ದೊಡ್ಡ ಪ್ರಮಾಣದಲ್ಲಿ ಗೆಲುವಾಗುತ್ತೆ ಅಂತ bjp ನಾಯಕರು ನಂಬಿಕೊಂಡಿದ್ರು. ರಾಮ ಮಂದಿರದ ಹೆಸರಿನಲ್ಲಿ ಹಲವಾರು ವರ್ಷಗಳ ಕಾಲ ರಾಜಕೀಯ ಮಾಡಿ ಕೊನೆಗೂ ಕೂಡ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಯಿತು. ರಾಮ ಮಂದಿರ ನಿರ್ಮಾಣದ ಶ್ರೇಯಸ್ಸಿನ ಹೆಸರಿನಲ್ಲಿ ರಾಮ ಮಂದಿರ ನಿರ್ಮಾಣದ ಹೆಸರು ಮತಗಳಾಗಿ ಕನ್ವರ್ಟ್ ಆಗುತ್ತೆ ಅಂತ ನಿರೀಕ್ಷಿಸಲಾಯಿತು. ಬಟ್ ಆಗಿದ್ದು ಬೇರೆ. ಯಾಕೆಂದರೆ ದೇವರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ರಾಮನನ್ನು ಎಳೆದು ತಂದು ಮಾಡಿದ್ದಕ್ಕೆ BJPಗೆ ಅಲ್ಲಿನ ಜನ ಕೊಟ್ಟಿರುವಂಥ ಉಡುಗೊರೆ ಇದು. bjp ಈಗಲಾದರೂ ಕೂಡ ಭಾವನಾತ್ಮಕವಾದ ವಿಚಾರಗಳನ್ನು, ದೇವರನ್ನು, ಮಂದಿರವನ್ನು, ಅಯೋಧ್ಯೆಯೋ ಮಥುರಾವೋ ಮತ್ತೊಂದು ಹೀಗೆ ಧಾರ್ಮಿಕ ವಿಚಾರಗಳನ್ನು ಎಳೆದು ತಂದು ಚುನಾವಣೆಯ ವಸ್ತುಗಳನ್ನಾಗಿ ಮಾಡಿದ್ದು ಎಷ್ಟು ಸರಿ ಅನ್ನೋದು ಈಗಲಾದರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಸಂದರ್ಭ ಇದು. ಗೊತ್ತಿಲ್ಲ bjp ಅದನ್ನು ಕೈ ಬಿಡುತ್ತಾ ಮುಂದುವರಿಸುತ್ತಾ. ಈ ಫಲಿತಾಂಶ ನೋಡಿದ್ರೆ ಮುಂದುವರಿಸ್ಬೇಕಾ ಬೇಡವಾ ಅನ್ನೋದು BJPಯವರಿಗೆ ಬಿಟ್ಟಿತ್ತು.